ಎಸ್ ಈಗೇಗೋ ಪಕ್ಕದಲ್ಲಿ ಇದಾರಲ್ವಾ ಸೊ ಅವ್ರಿಗೆ ಕೋಪ ಬಂದಿರತ್ತೈತಾ ನೀವು ಅವ್ರನ್ನ ಹೇಗಾದ್ರು ಮಾಡಿ ಕನ್ವಿನ್ಸ್ ಮಾಡ್ಬೇಕಾಯ್ತಾ ಇದು ಏನಾಗಿಲ್ಲಪ್ಪ ಒಂದೇ ನಿಮಿಷ ಅವ್ರಿಗೆ ಕೋಪ ಬಂದಿರತ್ತೈತಾ ಸೊ ನೀವು ಅದನ್ನ ಕನ್ವಿನ್ಸ್ ಮಾಡ್ಬೇಕು ಓಕೆನಾ ಒಂದ್ ನಿಮಿಷದಲ್ಲಿ ಅಲ್ಲಿದೆ ಒಂದ್ ಡೈಲಾಗ್ ಹೇಳಬೇಕ ಬಿಟ್ಕೊಳ್ಬಾರ್ದು ಅಂತ ನಾನು ಬಿಟ್ಕೊಳ್ಬಾರ್ದು ಅದಕ್ಕೆ ನಾನು ಡೈಲಾಗ್ ಕೇಳಿಲ್ಲ ಒಂದೇ ಈಗ ಸುಮ್ಮನೆ ಒಂದು ಬ್ಲೂಪರ್ ಕೊಟ್ಟೆ ಕನ್ವಿನ್ಸ್ ಮಾಡೋದು ಅದನ್ನ ಸಿನಿಮಾ ನೋಡಿ ಇಲ್ಲಿ ಮಾಡಿದ್ರೆ ಇಷ್ಟ ದಿವಸ ನಮಗೆ ದತ್ತಣ್ಣ ಗೊತ್ತು ದತ್ತಾತ್ರೇಯ ನಮಗೆ ದತ್ತಣ್ಣ ಇನ್ಮೇಲೆ ಇನ್ಮೇಲೆ ಈ ಸಿನಿಮಾ ಆದ್ಮೇಲಿಂದ ಅವರು ಕರುನಾಡ ಕೇಸರಿ ದತ್ತಣ್ಣ ಸಿನಿಮಾ ಸಿನಿಮಾ ನೋಡ್ಲೇಬೇಕು ನೋಡೋದೇ ನೀವ ಹೇಳಿದ್ರಿ ಕರುನಾಡ ಕೇಸರಿ ದತ್ತಣ್ಣ ಅಂತ ಈಗ ಸಹ ನಿಮ್ಮನ್ ಕರೆಯೋದು ದತ್ತಣ್ಣ ಅಂತ ಅಂದ್ರೆ ಹೆಸರಲ್ಲೇ ಅಣ್ಣ ಅಂತ ಕರಿತೀವಿ ಸೊ ನಿಮ್ಗೂ ಫೀಲ್ ಆಗುತ್ತೆ ಚಂದ ಚಂದ ಹುಡ್ಗಿ ನನ್ನ ಅಣ್ಣ ಅಂತ ಕರೀತಾರೆ ಏರಪ್ಪ ಇದು ಅಂತ ಹೇಳ್ಬಿಟ್ಟು ಸೊ ಈಗ ನೀವು ಬೇರೆ ಅಮರ ಮಧುರ ಪ್ರೇಮ ಸಿನಿಮಾದಲ್ಲಿ ಮಾಡಿದೀರ ಒಬ್ರು ವೈಫ್ ಬೇರೆ ಸಿನಿಮಾದಲ್ಲಿ ಸಿಕ್ಕಿದ್ದಾರೆ ಸೊ ನಿಮ್ ಎದುರುಗಡೆ ಒಬ್ರು ಹುಡ್ಗಿ ಕೂತಿದ್ದಾರೆ ಅಂತ ಅನ್ಕೊಳ್ಳಿ ಅಂದ್ರೆ ನಾನೇ ಕೂತಿದ್ದೀನಿ ಬಟ್ ಅನ್ಕೊಳಿ ಹೌದೌದು ಆಯ್ತಾ ಸೊ ನೀವು ಅವರಿಗೆ ಪ್ರಪೋಸ್ ಮಾಡ್ಬೇಕು ಹೇಗ್ ಮಾಡ್ತೀರಾ ಅಂತ ಯಾಕಂದ್ರೆ ಆ ಸಿನಿಮಾದಲ್ಲಿ ವೈಫ್ ಬೇರೆ ಸಿಕ್ಕಿದಾರಲ್ಲ ಹಂಗಾಯ್ತು ಇಲ್ಲ ಆಗಲ್ಲ ಹಾಗಾದ್ರೆ ಡೇಂಜರ್ ಕಂಡ್ರಿ ಪ್ರಪೋಸ್ ಮಾಡಿದ್ರೆ ದೇವ್ರ ಒಪ್ಕೊಂಡ್ಬಿಡ್ತೀರಿ ನೀವು ಅದಕ್ಕೋಸ್ಕರ ಬೇಡ ಅದು ಅದು ಅವಘಡ ಆಗೋಗುತ್ತೆ ಬೇರೆ ಏನಾದ್ರು ನಾನು ನಿಮಗೊಂದು ಇದನ್ನ ಹೇಳ್ತೀನಿ ಓಪನಿಂಗ್ ರಿಮಾರ್ಕ್ಸ್ ಬಹಳ ಚೆನ್ನಾಗಿತ್ತು ನಿಮ್ಮದು ಕಾಣೆಯಾಗಿದ್ದಾರೆ ಅಂತ ಏನು ಹೇಳಿದ್ರಿ ಅಲ್ವಾ ಸುಮ್ಮನೆ ಆಗಿರಲಿಲ್ಲ ಅವರು ಓಕೆ ಕೆಲವರು ಕಾಣೆಯಾಗಿರೋ ಯಾತಕ್ಕೆ ಅಂತ ಒಂದು ಒಳ್ಳೆ ಕೆಲಸದ ಬಗ್ಗೆ ಸಾಕಷ್ಟು ಯೋಚನೆಗಳನ್ನು ಮಾಡ್ತಿರ್ತಾರೆ ಸಿನಿಮಾ ಬಗ್ಗೆ ಯೋಚನೆ ಮಾಡ್ತಿದ್ರಿಂದ ಕಾಣೆಯಾಗಿದ್ದರು ಸ್ವಲ್ಪ ದಿವಸ ಇನ್ ಕೆಲವರು ಕಾಣೆ ಆಗ್ತಾರೆ ತಪ್ಪುಗಳನ್ನು ಮಾಡಿದ ಮೇಲೆ ಆ ತರಹದ ಪ್ರಾಬ್ಲಮ್ ಇಲ್ಲಿಲ್ಲವೀ ಮಾತ್ರ